ಮಾಧ್ಯಮದ ಎಲ್ಲ ಮಿತ್ರರಿಗೆ ಮತ್ತೊಂದು ಬಾರಿ ಸ್ವಾಗತವನ್ನು ಬಯಸ್ತಾ, ಸನ್ಮಾನ್ಯ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ನಿನ್ನೆ ಮತ್ತು ಇವತ್ತು, ನಿನ್ನೆ ಡೆಲ್ಲಿನಲ್ಲಿ ಮತ್ತು ಇವತ್ತು ಬೆಂಗಳೂರಿನಲ್ಲಿ ಭಾರತೀಯ ಜನತಾ ಪಕ್ಷದ ಮೇಲೆ ಆಪಾದನೆಗಳನ್ನು ಮಾಡಿದ್ದಾರೆ. ಎಸ್ ಎಂ ಕೃಷ್ಣ ಅವರು ಒಂದು ಮಾತು ಹೇಳಿದ್ರು ರಾಹುಲ್ ಗಾಂಧಿ ಅವರ ಬಗ್ಗೆ, ನನಗೆ ನೆನಪಾಗತ್ತೆ, mind full of immaturity. Rahul ಗಾಂಧಿಯವರ ಯೋಚನೆ ಅಪಕ್ವವಾಗಿದೆ ಅನ್ನುವಂಥ ಮಾತನ್ನು ಹೇಳಿದ್ರು, ಸಂಪೂರ್ಣ ಅಪಕ್ವವಾಗಿದೆ. ಅದು ಮತ್ತೊಂದು ಸಾರಿ ಪ್ರದರ್ಶನ ಮಾಡಿದ್ದಾರೆ. ಮಹದೇವಪುರ ಕ್ಷೇತ್ರದ ಉದಾಹರಣೆಯನ್ನ ಕೊಟ್ಟು ಒಂದು ಲೋಕಸಭೆಯಲ್ಲಿ ಮತಗಳ್ಳತನ ಆಗಿದೆ, ಹೀಗೆ ದೇಶದ ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ ಅಂತ ಮಹದೇವಪುರದಿಂದ ಶುರು ಮಾಡಿದ್ದಾರೆ. ನಾನು ಅದನ್ನ ಸ್ವಾಗತಿಸಬೇಕು, ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡೋದಕ್ಕೆ ಅವಕಾಶ ಕೊಡಿಸಿದ್ದಕ್ಕೆ, ಅಥವಾ ಅವರಿಗೆ ಜ್ಞಾನ ಕಡಿಮೆ ಇದೆಯೋ, ಏನ್ ಮಾತಾಡಬೇಕು ನನಗೇನು ಅರ್ಥ ಆಗ್ತಾ ಇಲ್ಲ. ಎರಡ್ ಸಾವಿರದ ಎಂಟರಲ್ಲಿ ಮಹದೇವಪುರ ಕ್ಷೇತ್ರ ಹೊಸ ಕ್ಷೇತ್ರ ರಚನೆ ಆಯಿತು. ಹಳೆ ವರ್ತೂರು ಕ್ಷೇತ್ರ ಇತ್ತು, ಅದು ಮೂರು ಕ್ಷೇತ್ರಗಳಾಗಿ ಡಿಲಿಮಿಟೇಷನ್ ನಲ್ಲಿ ಮಹದೇವಪುರ, ಕೆ ಆರ್ ಪುರ ಮತ್ತು ಸಿ ವಿ ರಾಮನ್ ನಗರ ಮೂರು ಕ್ಷೇತ್ರಗಳಾಯಿತು. ಎರಡ್ ಸಾವಿರದ ಎಂಟರಿಂದ ನಾಲ್ಕು ಬಾರಿ ಲೋಕಸಭೆ ಅಸೆಂಬ್ಲಿ ಚುನಾವಣೆ ನಡೆದಿದೆ, ನಾಲ್ಕು ಬಾರಿ ಲೋಕಸಭೆ ಚುನಾವಣೆ ನಡೆದಿದೆ. ನಾಲ್ಕು ಬಾರಿ ಅಸೆಂಬ್ಲಿ ಮತ್ತು ಲೋಕಸಭೆ ಭಾರತೀಯ ಜನತಾ ಪಕ್ಷ ಗೆದ್ದಿದೆ ಇಡೀ ಲೋಕಸಭೆ ಕ್ಷೇತ್ರದಲ್ಲಿ ಮತ್ತು ಮಹದೇವಪುರದಲ್ಲಿ ನಾಲ್ಕು ಬಾರಿ ನಾವು ಬಹುಮತವನ್ನು ಕೊಟ್ಟಿದ್ದೇವೆ ಲೋಕಸಭೆಗೆ.
ಎರಡ್ ಸಾವಿರದ ಎಂಟರಲ್ಲಿ ಎರಡು ಲಕ್ಷ ಎಪ್ಪತ್ತೈದು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಜನ ಮತದಾರರಿದ್ದರು. ಒಂದು ಲಕ್ಷ ನಲವತ್ತಾರು ಸಾವಿರದ ನಾನೂರ ನಾಲ್ಕು ಜನ ಮತವನ್ನು ಚಲಾಯಿಸಿದ್ದಾರೆ ಅವಾಗ. ಎರಡ್ ಸಾವಿರದ ಒಂಬತ್ತರ ಲೋಕಸಭೆಯಲ್ಲಿ ಮೂರು ಲಕ್ಷ ಹದಿನಾಲ್ಕು ಸಾವಿರ ಜನ ಮತದಾರರಿದ್ದರು. ಒಂದು ಲಕ್ಷ ಐವತ್ತು ಸಾವಿರದ ಎಂಬತ್ತು ಜನ ಮತ ಚಲಾಯಿಸಿದರು ಅವಾಗ. ಎರಡ್ ಸಾವಿರದ ಹದಿಮೂರು ವಿಧಾನಸಭೆಯಲ್ಲಿ ಮೂರು ಲಕ್ಷ ಅರವತ್ತೆಂಟು ಸಾವಿರದ ಇನ್ನೂರ ಹತ್ತು ಜನ ಮತದಾರರಿದ್ದರು. ಎರಡು ಲಕ್ಷ ಇಪ್ಪತ್ತಾರು ಸಾವಿರದ ಏಳ್ನೂರ ನಲವತ್ತೊಂಬತ್ತು ಜನ ಮತವನ್ನು ಚಲಾಯಿಸಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭೆಗೆ ನಾಲ್ಕು ಲಕ್ಷ ಹದಿನಾಲ್ಕು ಸಾವಿರದ ಏಳ್ನೂರ ಎಂಬತ್ತೈದು ಜನ ಮತದಾರರಿದ್ದರು. ಎರಡು ಲಕ್ಷ ಮೂವತ್ತೇಳು ಸಾವಿರ ಆರುನೂರ ಇಪ್ಪತ್ತೆಂಟು ಜನ ಮತ ಚಲಾಯಿಸಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಜನ ಮತದಾರರಿದ್ದರು. ಎರಡು ಲಕ್ಷ ಎಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತು ಜನ ಮತವನ್ನು ಚಲಾಯಿಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭೆಗೆ ಐದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಆರುನೂರ ಮೂವತ್ತೊಂಬತ್ತು ಜನ ಮತದಾರರಿದ್ದರು. ಎರಡು ಲಕ್ಷ ಎಂಬತ್ತೆಂಟು ಸಾವಿರದ ಇನ್ನೂರ ತೊಂಬತ್ಮೂರು ಜನ ಮತ ಚಲಾಯಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಸೆಂಬ್ಲಿನಲ್ಲಿ ಆರು ಲಕ್ಷ ಏಳು ಸಾವಿರದ ನೂರ ಮೂವತ್ತೈದು ಜನ ಮತದಾರರಿದ್ದರು. ಮೂರು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತೊಂದು ಜನ ಮತ ಚಲಾಯಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊನ್ನೆಯ ಲೋಕಸಭೆ ಚುನಾವಣೆ ಆರು ಲಕ್ಷ ಐವತ್ತೊಂಬತ್ತು ಸಾವಿರದ ಏಳುನೂರ ಮೂವತ್ಮೂರು ಜನ ಮತದಾರರಿದ್ದರು. ಮೂರು ಲಕ್ಷ ಐವತ್ತೊಂದು ಸಾವಿರದ ಐನೂರ ಮೂವತ್ತೈದು ಜನ ಮತವನ್ನು ಚಲಾಯಿಸಿದ್ದಾರೆ. ಈಗ ಇವತ್ತಿನ ಡೇಟ್ಗೆ ಆರು ಲಕ್ಷ ಎಂಬತ್ತು ಸಾವಿರದ ಐದುನೂರ ಹದಿನಾಲ್ಕು ಜನ ಮತದಾರರು ಮಹದೇವಪುರ ಕ್ಷೇತ್ರದಲ್ಲಿ ಇದ್ದಾರೆ.
ಈಗ ಲಾಸ್ಟ್ ಎಷ್ಟು? ಈಗ ಲಾಸ್ಟ್ ಸಿಕ್ಸ್ ಲ್ಯಾಕ್ಸ್ ಏಯ್ಟಿ.
ಸಿಕ್ಸ್ ಆರು ಲಕ್ಷ ಎಂಬತ್ತು ಸಾವಿರದ ಐದುನೂರ ಹದಿನಾಲ್ಕು ಜನ. ನಾಲ್ಕು ಬಾರಿ ವಿಧಾನಸಭೆಗೆ, ನಾಲ್ಕು ಬಾರಿ ಲೋಕಸಭೆಗೆ ಬಿಜೆಪಿ ಗೆದ್ದಿದೆ. ಅಂದ್ರೆ ಇಲ್ಲಿ ನ್ಯಾಚುರಲ್ ಗ್ರೋತ್ ಇದೆ. Of course it is a rapid growth. Voters list ನಲ್ಲಿ ನೀವು ಗಮನಿಸಿದ್ರೆ, why because migrants ಜಾಸ್ತಿ ಇದೆ, ವಲಸಿಗರು ಜಾಸ್ತಿ ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಬರ್ತಾರೆ. ಸೊ ಹೀಗಾಗಿ ಮತದಾರರ ಸಂಖ್ಯೆ ಗಣನೀಯವಾಗಿ ಜಾಸ್ತಿನೂ ಆಗತ್ತೆ, ಮತ್ತೆ ಇಲ್ಲಿರೋರು ಆಚೆ ಹೋಗ್ತಾರೆ, ಆಚೆ ಹೋಗೋರ ಸಂಖ್ಯೆನೂ ಗಣನೀಯವಾಗಿದೆ.
ಮೂರು ಬಾರಿ ಲೋಕಸಭೆಗೆ, ಮೂರು ಬಾರಿ ವಿಧಾನಸಭೆಗೆ ಬಿಜೆಪಿಗೆ ಒಂದು ಲಕ್ಷಕ್ಕಿಂತ ಹೆಚ್ಚು ಮತ ನಮಗೆ ಬಂದಿದೆ. ಅದರ ಮಾಹಿತಿಗಳು ಬೇಕಾದ್ರೆ ನಾನು ಕೊಡಬಲ್ಲೆ. ಇಲ್ಲಿ ಬಿಜೆಪಿಗೆ ಎರಡ್ ಸಾವಿರದ ಎಂಟರಲ್ಲಿ ಎಪ್ಪತ್ತಾರು ಸಾವಿರದ ಮುನ್ನೂರ ಎಪ್ಪತ್ತಾರು ಮತಗಳು ಬಂತು. ಲೋಕಸಭೆಗೆ ಒಂಬತ್ತರಲ್ಲಿ ಅರವತ್ತೆಂಟು ಸಾವಿರದ ನಾನ್ನೂರ ಎಂಬತ್ತೈದು ಮತ ಬಂತು. ಇದು ಒಂದೇ ಮೊದಲೇ ಎಲೆಕ್ಷನ್ ಅಲ್ಲಿ ಕಡಿಮೆ ಬಂದಿತ್ತು. ಕಡಿಮೆ ಅಂದ್ರೆ ವೋಟರ್ಸು ಕಡಿಮೆ ಇತ್ತು. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ವಿಧಾನಸಭೆ ಎರಡನೇ ಚುನಾವಣೆಯಲ್ಲಿ ಒಂದು ಲಕ್ಷ ಹತ್ತು ಸಾವಿರದ ಇನ್ನೂರ ನಲವತ್ನಾಲ್ಕು ಜನ ವೋಟ ಬಿಜೆಪಿ ಹಾಕಿದ್ರು. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆಯಲ್ಲಿ ಒಂದು ಲಕ್ಷ ಮೂವತ್ತೆರಡು ಸಾವಿರದ ಆರುನೂರ ಇಪ್ಪತ್ತೆಂಟು ಜನ ಬಿಜೆಪಿಗೆ ವೋಟ್ ಹಾಕಿದ್ದಾರೆ. ಹದಿನೆಂಟರ ಎಂ ಎಲ್ ಎ ಎಲೆಕ್ಷನ್ ನಲ್ಲಿ ಒಂದು ಲಕ್ಷ ನಲವತ್ತೊಂದು ಸಾವಿರದ ಆರುನೂರ ಎಂಬತ್ತೆರಡು ಜನ ಬಿಜೆಪಿಗೆ ಮತ ಹಾಕಿದ್ದಾರೆ. ಹತ್ತೊಂಬತ್ತರ ವಿಧಾನ ಲೋಕಸಭೆಯಲ್ಲಿ ಒಂದು ಲಕ್ಷ ಒಂದು ಸಾವಿರದ ಐನೂರ ಎಪ್ಪತ್ತಾರು ಜನ ಬಿಜೆಪಿಗೆ ಮತ ಚಲಾಯಿಸಿದ್ದಾರೆ. ಇಪ್ಪತ್ತ್ ಮೂರರಲ್ಲಿ ಅಂದ್ರೆ ಮೊನ್ನೆ ವಿಧಾನಸಭೆಗೆ ಬಿಜೆಪಿಗೆ ಒಂದು ಲಕ್ಷ ಎಂಬತ್ತೊಂದು ಸಾವಿರದ ಏಳುನೂರ ಮೂವತ್ತೊಂದು ಜನ ಮತ ಚಲಾಯಿಸಿದ್ದಾರೆ. ಲೋಕಸಭೆಗೆ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೆರಡು ಜನ ಬಿಜೆಪಿಗೆ ಮತ ಚಲಾಯಿಸಿದ್ದಾರೆ. ಅಂದ್ರೆ ಬಿಜೆಪಿ ಗ್ರೋತ್ ಅಲ್ಲಿ ನಮ್ದು ಗ್ರಾಫ್ ಮೇಲ್ ಹೋಗ್ತಾ ಇದೆ. ಯಾಕೆ ರಾಹುಲ್ ಗಾಂಧಿ ಅವರಿಗೆ ಅಸಮಾಧಾನ ಆಗಿದೆಯೋ ಗೊತ್ತಿಲ್ಲ. ಅದಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯೂ ಕೂಡ ಇದೇ ರೀತಿಯಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ನಮಗೆ ಲೋಕಸಭೆಯಲ್ಲಿ ಪಿ ಸಿ ಮೋಹನ್ ಅವರು ಗೆದ್ದಿರೋದು ಲೋಕಸಭೆ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಮತಗಳ ಅಂತರದಿಂದ. ಮಹದೇವಪುರದಲ್ಲಿ ನಾವು ಲೀಡ್ ಕೊಟ್ಟಿದ್ದು ಎಪ್ಪತ್ತೆರಡು ಸಾವಿರದ ಐನೂರ ಐವತ್ತೊಂಬತ್ತು. ಅಂದ್ರೆ ಅವ್ರಿಗೇನ್ ಲೀಡ್ ಬಂತು ಲೀಡ್ಗಿಂತ ಟೋಟಲ್ ಲೀಡ್ ಮಹದೇವಪುರದಲ್ಲಿ ಆಬ್ವಿಯಸ್ಲಿ ಜಾಸ್ತಿ ಮತಗಳನ್ನು ನಾವು ಕೊಟ್ಟಿದ್ವಿ, ಲೀಡ್ ಕೊಟ್ಟಿದ್ವಿ. ಈ ಸರಿನೂ ಹಂಗೆ ಆಗಿದೆ. ಈ ಸರಿನೂ ಒಂದು ಲಕ್ಷ ಹದಿನಾಲ್ಕು ಸಾವಿರದ ನಲವತ್ತಾರು ಮತಗಳ ಲೀಡನ್ನ ಮಹದೇವಪುರ ಕೊಟ್ಟಿತು. ಮೂವತ್ತೆರಡು ಸಾವಿರದ ಏಳ್ನೂರ ಏಳು ಮತಗಳಿಂದ ಪಿ ಸಿ ಮೋಹನ್ ಅವರು ಗೆದ್ದಿದ್ದಾರೆ. ಹೀಗಾಗಿ ನಿನ್ನೆ ರಾಜೀವ್ ಗಾಂಧಿ ರಾಹುಲ್ ಗಾಂಧಿ ಅವರು ಮಾತನಾಡುವಾಗ ಒಂದು ತಪ್ಪು ಮಾಹಿತಿಯನ್ನ ಮಾಧ್ಯಮದವ್ರಿಗೆ ಹೇಳಿದ್ದಾರೆ. ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮುಂದಿತ್ತು, ಮಹದೇವಪುರದಲ್ಲಿ ಮಾತ್ರ ಬಿಜೆಪಿಗೆ ಅಧಿಕ ಮತಗಳನ್ನು ಗೆದ್ದಿದ್ದಾರೆ. ಇದು ಸುಳ್ಳು. ಬಿಜೆಪಿಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಮುಂದೆ ಇದ್ವಿ. ಅದು ರಾಜಾಜಿನಗರ ಮೂವತ್ತೊಂಬತ್ತು ಸಾವಿರದ ರಾಜಾಜಿನಗರದಲ್ಲಿ ಮೂವತ್ತೊಂಬತ್ತು ಸಾವಿರದ ನಾನೂರ ಇಪ್ಪತ್ತೊಂಬತ್ತು ಮತಗಳ ಲೀಡ್ ಇತ್ತು. ಗಾಂಧಿನಗರದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರ ಕ್ಷೇತ್ರ ಇಪ್ಪತ್ಮೂರು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಮತಗಳ ಲೀಡ್ ಇತ್ತು. ಸಿ ವಿ ರಾಮನ್ ನಗರದಲ್ಲಿ ಇಪ್ಪತ್ತು ಸಾವಿರದ ನೂರ ಹದಿನಾಲ್ಕು ಮತಗಳ ಲೀಡ್ ಇತ್ತು. ಮಹದೇವಪುರದಲ್ಲಿ ಒಂದು ಲಕ್ಷ ಹದಿನಾಲ್ಕು ಸಾವಿರದ ನಲವತ್ತಾರು ಮತಗಳ ಲೀಡ್ ಇತ್ತು. ಸೊ ನಾಲ್ಕು ಕ್ಷೇತ್ರಗಳಲ್ಲಿ ನಾವು ಮುನ್ನಡೆಯನ್ನು ಸಾಧಿಸಿ ಮೂವತ್ತೆರಡು ಸಾವಿರದ ಏಳುನೂರ ಏಳು ಮತಗಳಿಂದ ಗೆದ್ದಿರೋದು. ಆಮೇಲೆ ಒಂದು ಕ್ಷಣ ನಮ್ಮ ಕ್ಷೇತ್ರದ ಬೆಳವಣಿಗೆಯನ್ನ ತಾವು ಗಮನಿಸಬೇಕು. ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ನಾನು ಬಿ ಬಿ ಎಂ ಪಿ ಮಾತ್ರ ಹೇಳ್ತಾ ಇದ್ದೀನಿ ವ್ಯಾಪ್ತಿ, ಅದಕ್ಕೆ ಆಮೇಲೆ ಪಂಚಾಯತಿಗಳದ್ದು ಸೇರಿಸ್ತೀನಿ. ಒಂದು ಲಕ್ಷ ನಲವತ್ತ ಎಂಟು ಸಾವಿರದ ಏಳ್ನೂರ ನಲವತ್ಮೂರು ಪ್ರಾಪರ್ಟಿಗಳು ಇತ್ತು. ಇದರಿಂದ ಮುನ್ನೂರ ಅರವತ್ತೊಂದು ಕೋಟಿ ರೂಪಾಯಿ ಟ್ಯಾಕ್ಸ್ ಬಿಬಿಎಂಪಿ ಬಂದಿದೆ ಅವಾಗ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಈಗ ಮೂರು ಲಕ್ಷ ಐವತ್ತೊಂಬತ್ತು ಸಾವಿರದ ನಾನೂರ ಅರವತ್ತೆಂಟು ಪ್ರಾಪರ್ಟಿಗಳಿದೆ. ಎಂಟುನೂರ ಎಂಬತ್ತೈದು ಕೋಟಿ ರೂಪಾಯಿ ಟ್ಯಾಕ್ಸ್ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಬಿಬಿಎಂಪಿ ಲಿಮಿಟ್ನಿಂದ ಬರುತ್ತೆ. ಸಿದ್ದರಾಮಯ್ಯನವರಿಗೆ ನಾನು ಪ್ರಶ್ನೆ ಹಾಕ್ಬೇಕಾಗುತ್ತೆ ಯಾವತ್ತೋ ಒಂದು ದಿವಸ, ನನ್ನ ತೆರಿಗೆ ನನ್ನ ಹಕ್ಕು, ಮಹದೇವಪುರಕ್ಕೆ ಏನ್ ಕೊಟ್ಟಿದ್ದೀರಿ ನೀವು ಅಂತ ಕೇಳ್ತೀನಿ ಯಾವತ್ತೋ ಒಂದು ದಿವಸ. ಆ ಕಾಲನು ರಾಹುಲ್ ಗಾಂಧಿ ಅವ್ರು ತಂದು ಕೊಡ್ಬೋದು ಮತ್ತೊಂದು ದಿವಸ. ಅದನ್ನು ಹೊರತುಪಡಿಸಿ ಹನ್ನೊಂದು ಪಂಚಾಯತಿಗಳಿದೆ, ಅಲ್ಲಿ ಒಂದು ಸುಮಾರು ಒಂದೂವರೆ ಲಕ್ಷದಷ್ಟು ಪ್ರಾಪರ್ಟಿಗಳು ಈಗಿದೆ. ಒಟ್ಟು ಐದು ಲಕ್ಷಕ್ಕಿಂತ ಜಾಸ್ತಿ ಪ್ರಾಪರ್ಟಿಗಳು ಇರುವಂತ ಕ್ಷೇತ್ರ. ಅದರಲ್ಲಿ ಕಮರ್ಷಿಯಲ್ ಇದೆ, ರೆಸಿಡೆನ್ಸಿಯಲ್ ಇದೆ. ಸೊ ಆ ರೀತಿ ಪ್ರಾಪರ್ಟಿಗಳಿಂದ ಅಷ್ಟು ವೇಗವಾಗಿ ಬೆಳೀತಾ ಇರುವಂತ ಕ್ಷೇತ್ರಕ್ಕೆ ಇನ್ನೊಂದು ಉದಾಹರಣೆಯನ್ನು ನಾನು ಕೊಟ್ಟೆ. ರಾಹುಲ್ ಗಾಂಧಿ ಅವರದ್ದು ಮುಖ್ಯ ಆರೋಪ ಏನು? ಬಿಜೆಪಿಯವರು ಎಲೆಕ್ಷನ್ ಕಮಿಷನ್ ಅವ್ರ ಜೊತೆಗೆ ಸೇರ್ಕೊಂಡು ಗೋಲ್ಮಾಲ್ ಮಾಡ್ತಾ ಇದ್ದಾರೆ, ಅಕ್ರಮ ಎಸಗ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅದರಲ್ಲಿ ಮಹದೇವಪುರದ ಉದಾಹರಣೆಯನ್ನ ತಗೊಂಡು ಪಿಪಿಟಿ ಪ್ರೆಸೆಂಟೇಶನ್ ಮಾಡಿದ್ರು.
ನಾನು ಪಿ ಪಿ ಟಿ ಪ್ರೆಸೆಂಟೇಷನ್ ಮಾಡಬೇಕಂತಿದ್ದೆ, ಸಮಯ ಸಾಕಾಗಲಿಲ್ಲ. ಒಂದ್ ಸ್ವಲ್ಪ ನಾಳೆ ನಾಡದಲ್ಲಿ ನಾನು ಪಿ ಪಿ ಟಿ ಪ್ರೆಸೆಂಟೇಷನ್ ಮಾಡ್ತೀನಿ. ಮಾಡಿಬಿಟ್ಟು ಅವ್ರು ಎಲ್ಲಿ ಪ್ರೆಸೆಂಟೇಷನ್ ಕೊಟ್ಟರು ಅಲ್ಲಿಗೆ ಹೋಗ್ತೀನಿ, ಅಲ್ಲಿ ಪ್ರೆಸೆಂಟೇಷನ್ ಕೊಡ್ತೀನಿ. ಕಾಂಗ್ರೆಸ್ ಆಫೀಸ್ಗೆಲ್ಲ ಬಿಜೆಪಿ ಆಫೀಸ್ಗೆ ಹೋಗ್ತೀನಿ, ಅಷ್ಟೇ ವ್ಯತ್ಯಾಸ. ಇದರಲ್ಲಿ ಮುಖ್ಯವಾಗಿ ಅವರು ಐದು ಆರೋಪಗಳನ್ನು ಮಾಡಿದ್ದಾರೆ ನಮ್ಮ ಕ್ಷೇತ್ರದ ಬಗ್ಗೆ. ಫೇಕ್ ಅಂಡ್ ಇನ್ವ್ಯಾಲಿಡ್ ವೋಟ್ಸ್ ನಲ್ವತ್ತು ಸಾವಿರದ ಒಂಬತ್ತಿದೆ. ಬಲ್ಕ್ ವೋಟರ್ಸ್ ಸಿಂಗಲ್ ಅಡ್ರೆಸ್ ಹತ್ತು ಸಾವಿರದ ನಾನೂರ ಐವತ್ತೆರಡು ಇದೆ. Misuse of form number six ಅಂದ್ರೆ ಹೊಸ ಮತದಾರರ ಪಟ್ಟಿಯಲ್ಲಿ ಸೇರ್ಕೊಳ್ತಾರಲ್ಲ ಅದು ಮೂವತ್ಮೂರು ಸಾವಿರದ ಆರುನೂರ ತೊಂಬತ್ತೆರಡು ಇದೆ. ಡೂಪ್ಲಿಕೇಟ್ ವೋಟರ್ಸ್ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು ಇದೆ. ಇನ್ವ್ಯಾಲಿಡ್ ಫೋಟೋಸ್ ಅಂದ್ರೆ ಫೋಟೋ ಚಿಕ್ಕದು ಹಾಕಿದ್ದಾರೆ ಅಪ್ಲೋಡ್ ಮಾಡುವಾಗ, ಅದನ್ನ ಅದನ್ನ ಹೇಳ್ತಾರೆ ನಾಲ್ಕು ಸಾವಿರದ ನೂರ ಮೂವತ್ತೆರಡು ಇದೆ. ನಿನ್ನೆ ನಾನು ನಮ್ಮೆಲ್ಲ ಪದಾಧಿಕಾರಿಗಳು ಮುಖಂಡರು ಸೇರಿ ಇದನ್ನೆಲ್ಲ ಇಟ್ಕೊಂಡು ರಿಯಾಲಿಟಿ ಚೆಕ್ ಮಾಡಿದ್ವಿ. ಏನಿದೆ ರಿಯಾಲಿಟಿ ಹಿಂಗೆ ಹೇಳ್ತಾ ಇದಾರಲ್ಲ ಮಾನ್ಯ ವಿರೋಧ ಪಕ್ಷದ ನಾಯಕರು. ಆ ರಿಯಾಲಿಟಿ ಚೆಕ್ ಮಾಡಿದಾಗ ಎರಡು ಮೂರು ಐದು ಏಳು ಎಕ್ಸಾಂಪಲ್ ಕೊಟ್ಟಿದ್ದಾರೆ ಅವರು. ಅದಕ್ಕೆ ನಂಬರ್ ಇದನ್ನ ಹೇಳೋದ್ರ ಜೊತೆಗೆ ಏಳು ಎಕ್ಸಾಂಪಲ್ಸ್ ಉದಾಹರಣೆಗಳ ಸಮೇತ ಎಕ್ಸ್ಪ್ಲೇನ್ ಮಾಡಿದ್ರು. ಅದರಲ್ಲಿ ಗುರು ಕಿರಿತ್ ಸಿಂಗ್ ದಂಗ ಅಂತ ಹೇಳಿ ಇವರು ನಾಲ್ಕು ಸಾರಿ ವೋಟರ್ ಲಿಸ್ಟ್ ನಲ್ಲಿ ಇದೆ. ಹೌದು, ನಾಲ್ಕು ಸಾರಿ ವೋಟರ್ ಲಿಸ್ಟ್ ಅಲ್ಲಿ ಇದೆ. ನಾಲ್ಕು ಬೂತ್ ಬೇರೆ ಬೇರೆನೆ. ಅದರಲ್ಲಿ ನಾನು ಅವ್ರ ಹತ್ರ ಸ್ಟೋರಿ ಕೇಳಿದೆ, ಏನಿದು ಅವರು ವೋಟರ್ ಲಿಸ್ಟಿಗೆ ಅಪ್ಲೈ ಮಾಡ್ತಾರೆ ಮೊದಲೇ ಬಾರಿ. ಕನ್ಮಂಗಲ ಅಂತ ಅನ್ನುವಂಥ ವಿಲೇಜು, ಕನ್ಮಂಗಲ ಸೀಗೆಹಳ್ಳಿ ಎರಡು ಒಟ್ಟಿಗೆ ಇರ್ತಕ್ಕಂಥ ವಿಲೇಜ್, ಅಲ್ಲಿ ವಾಸ ಇದ್ದಾರೆ, ಸದ್ಯಕ್ಕೆ ಚೆನ್ನೈನಲ್ಲಿದ್ದಾರೆ. ಅಲ್ಲಿ ಫಸ್ಟ್ ಅಪ್ಲೈ ಮಾಡಿದ್ರು, ಎರರ್ ಅಂತ ಬಂತು, ಆಮೇಲೆ ರಿಜೆಕ್ಟ್ ಅಂತ ಬಂತು. ಎರಡನೇ ಸಲ ಅಪ್ಲೈ ಮಾಡಿದ್ರು, ಮೂರನೇ ಸಲ ಅಪ್ಲೈ ಮಾಡಿದ್ರು, ಹಂಗೆ ಬಂತು ಮೂರು ಸಾರಿ. ನಾಲ್ಕನೇ ಸಲ ಅವ್ರ ತಾಯಿ ಹೆಸರು ಹಾಕ್ಬಿಟ್ಟು ಅಪ್ಲೈ ಮಾಡಿದ್ರು, ದೇವ್ರ ಮೇಲೆ ನಂಬಿಕೆ ಇತ್ತು ತಾಯಿ ಮೇಲೆ, ಅದು ರಿಜೆಕ್ಟ್ ಆಯ್ತು. ವೋಟರ್ ಲಿಸ್ಟ್ ನೋಡಿದಾಗ ನಾಲ್ಕು ಹೆಸರು ಬೇರೆ ಬೇರೆ ಬೂತ್ ಅಲ್ಲಿ ಬಂದಿದೆ ಅವರಿಗೆ. ಅದಾದ್ಮೇಲೆ ಫಾರ್ಮ್ ನಂಬರ್ ಸೆವೆನ್ ಅಲ್ಲಿ ಅಪ್ಲೋಡ್ ಮಾಡಿದ್ದಾರೆ ಆನ್ಲೈನ್ ಅಲ್ಲಿ.
ಬೂತ್ ನಂಬರ್ ನೂರ ಇಪ್ಪತ್ತೈದು ಬಿಟ್ಟು ಉಳಿದ ಕಡೆ ಮೂರು ಕಡೆ ಡಿಲೀಟ್ ಮಾಡಿ ಅಂತ ಅಪ್ಲೈ ಮಾಡಿದ್ದಾರೆ. ವೋಟ್ ಹಾಕಿರೋದು ಒಂದೇ ಕಡೆ. ಇದು ಗುರು ತೀರಥ್ ಸಿಂಗ್ ಅವರ ಕತೆ. ಆದಿತ್ಯ ಶ್ರೀವಾತ್ಸವ ಅಂತ ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಉತ್ತರ ಪ್ರದೇಶ ಲಖನೌನವರು. ಅವರ ಕ್ರೊನಾಲಿಕಲ್ ಆರ್ಡರ್ ವ್ಯತ್ಯಾಸ ಮಾಡಿದ್ದಾರೆ ಬರೆಯೋದ್ರ ಅವ್ರದ ಪ್ರೆಸೆಂಟೇಷನ್ ಅಲ್ಲಿ ಕನ್ಫ್ಯೂಷನ್ ಮಾಡಕ್ಕೆ. ಹತ್ತೊಂಬತ್ತು ವರ್ಷ ಇದ್ದಾಗ ಲಖನೌನಲ್ಲಿ ವೋಟರ್ ಲಿಸ್ಟ್ ನಲ್ಲಿ ಸೇರಿದ್ದಾರೆ. ಎಂ ಬಿ ಎ ಮಾಡಿದ್ದಾರೆ. ಆಮೇಲೆ ಎಂ ಬಿ ಎ ಮಾಡಿ ಮುಂಬೈನಲ್ಲಿ ಕೆಲಸ ಸಿಕ್ಕಿದೆ. ಮುಂಬೈನಲ್ಲಿ ವೋಟರ್ ಲಿಸ್ಟ್ ಅಲ್ಲಿ ಸೇರಿಸಿದ್ದಾರೆ. ಮುಂಬೈನಿಂದ ಬೆಂಗಳೂರಿಗೆ ಬಂದ. ಬೆಂಗಳೂರಿಗೆ ಬಂದಾಗ ನಾನಾಗ್ಲೇ ಹೇಳಿದೆ, ಪ್ರಿಸ್ಟೇಜ್ ಲೇಕ್ ಸೈಡ್ ಅಪಾರ್ಟ್ಮೆಂಟ್ ಅಂತಿದೆ, ಟವರ್ ನಂಬರ್ ಮೂವತ್ತೊಂಬತ್ತರಲ್ಲಿ.